ನಮಸ್ತೆ ಸ್ನೇಹಿತರೆ, ಬೆಂಗಳೂರಿನ KR ಮಾರುಕಟ್ಟೆಯ ಬಿಡಿ ಹೂವಿನ ಬೆಲೆ ಬಗ್ಗೆ ತಿಳ್ಕೊತ ಹೋಗೋಣ ಬನ್ನಿ. ದಿನಾಂಕ 6/5/2024ರಂದು. ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಂಟ್ ವೈಟ್ ಬಿಡಿ 130ರಿಂದ 200 ರೂಪಾಯಿ ಆಗಿದೆ ಕೆಜಿ. ಸೆಂಟ್ ಯೆಲ್ಲೋ ಬಿಡಿ 100 ರೂಪಾಯಿಂದ 200 ರೂಪಾಯಿ ಆಗಿದೆ ಕೆಜಿ. ಪೂರ್ಣಿಮಾ ಬಿಡಿ 80ರಿಂದ 160 ರೂಪಾಯಿ ಆಗಿದೆ. ಐಶ್ವರ್ಯ 150 ರೂಪಾಯಿಂದ 200 ರೂಪಾಯಿ ಆಗಿದೆ. ಅದೇ ರೀತಿ ಸುವರ್ಣ ಯೆಲ್ಲೋ ಬಿಡಿ 120 ರೂಪಾಯಿಂದ 160 ರೂಪಾಯಿ ಆಗಿದೆ. ಚೆಂಡು ಹೂವು ಯೆಲ್ಲೋ ಬಿಡಿ 30 ರೂಪಾಯಿಂದ 60 ರೂಪಾಯಿ ಆಗಿದೆ. ಚೆಂಡು ಹೂವು ರೆಡ್ ಬಿಡಿ 30 ರೂಪಾಯಿಂದ 60 ರೂಪಾಯಿ ಆಗಿದೆ. ಮಾರಿಗೋಲ್ಡ್ 120 ರೂಪಾಯಿಂದ 140 ರೂಪಾಯಿವರೆಗೂ ಆಗಿದೆ. ಚಾಕೊಲೇಟ್ ಬಿಡಿ 100 ರೂಪಾಯಿಂದ 120 ಆಗಿದೆ. ಆಸ್ಟ್ರೋ ಅಂದರೆ ಆಸ್ಟ್ರೇಲಿಯಾ 120 ರೂಪಾಯಿಂದ 180 ಆಗಿದೆ. ಮಿರಾಬುಲ್ಲಾ ಬಿಡಿ 40ರಿಂದ 60 ರೂಪಾಯಿ ಆಗಿದೆ. ಬಿಸ್ಕಿನ್ ಬಿಡಿ 220 ರೂಪಾಯಿಂದ 280 ಆಗಿದೆ. ಪತ್ರೆ 50ರಿಂದ 60 ರೂಪಾಯಿ. ಕನಕಾಂಬರ 500 ರೂಪಾಯಿಂದ 600 ರೂಪಾಯಿ. ಮಲ್ಲಿಗೆ 400ರಿಂದ 500 ರೂಪಾಯಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.